S I T using technology, ಟೆಕ್ನಾಲಜಿಯನ್ನ S I T ಬಳಸ್ತಾ ಇದೆ. I think initial stage ಅಲ್ಲಿ ಒಂದು ಸಾಮಾನ್ಯ ಮಟ್ಟದ ಗ್ರೌಂಡ್ ಸ್ಕ್ಯಾನರ್ ಅನ್ನ ಎಸ್ ಐ ಟಿ ಬಳಸ್ತಾ ಇದೆ ಅಂತ ಅನ್ಕೋಣ. ಡೆಫಿನೆಟ್ಲಿ ಇದರಲ್ಲಿ ಒಳ್ಳೆ ರಿಸಲ್ಟ್ ಸಿಕ್ಕರೆ ಡೆಫಿನೆಟ್ಲಿ ಆಗಿ ಸ್ಯಾಟಲೈಟ್ ಸ್ಕ್ಯಾನರ್ಸ್ ಅನ್ನು ಸಹ ಬಳಸಬಹುದು. ಬಟ್ ಕೋಟ್ಯಾಂತರ ರೂಪಾಯಿ ಹಣ ಖರ್ಚಾಗತ್ತೆ, ಆದ್ರೂ ಪರವಾಗಿಲ್ಲ. I am sure S I T ಮುಖ್ಯಸ್ಥರು ಒಂದೊಳ್ಳೆ ದಾರಿನಲ್ಲಿ ಹೋಗ್ತಾ ಇದ್ದಾರೆ, ರಿಸಲ್ಟ್ ಸಿಗುತ್ತೆ ಅಂತ ಅನ್ಕೊಂಡು. Thank you, thank you, thank you, thank you, thank you. ನೋಡಿ, ನಾನು ನಿಮ್ಮ ಲೈವ್ ಮಾಡ್ತಾ ಇದ್ದೀನಿ, ಫೋನ್ ಮೇಲೆ ಫೋನ್ ಹಿಂಸೆ ಕೊಡಕ್ಕೆ ಏನ್ ಜನ ಅಲ್ಲ, ಬುದ್ಧಿ ಇಲ್ವಾ? ಏನ್ ಏನ್ ಇವ್ರ ಅಪ್ಪನ ಗಂಟು ಈಗಲೇ ಏನಿದು ಕಾಲ್ ಸೆಂಟರ್, ಇವ್ರು ಫೋನ್ ಮಾಡಿದ ತಕ್ಷಣ ಎತ್ಕೊಬೇಕು. ಯಾರ ಕಷ್ಟಕ್ಕೆ ಯಾರು ಆಗಲ್ಲ, ಸಾ ಅಟ್ಲೀಸ್ಟ್ ಧ್ವನಿ ಮಾಡ್ತಾ ಇದ್ದೀವಿ. ಇವ್ರದ್ದು ಇನ್ನೊಂದು ಸಮಸ್ಯೆ ಏನಂದ್ರೆ ಹಿಂಸೆ ನನಗೆ ಫೋನ್ಗಳು ಎತ್ತು ಎತ್ತು ಎತ್ತು, ಏನ್ ಫೋನ್ ಎತ್ಬಿಟ್ಟು ಏನ್ ಮಾಡೋಣ? ಆ ನಾನ್ ಲೈವ್ ಅಲ್ಲಿ ಹೇಳೋದನ್ನೇ ಫೋನಲ್ಲಿ ಹೇಳ್ಬೇಕಾಗತ್ತೆ, ಇಂಡಿವಿಜುವಲ್ ಆಗಿ ಇವ್ರ ಸ್ಟೋರಿ ಹೇಳ್ಬೇಕು. ಏನ್ ಹೇಳೋಣ, ಅರ್ಥ ಮಾಡ್ಕೊಂಡಿದ್ದಂತ ಜನಗಳು. ಆ ಇಲ್ಲಿ ಲೈವ್ ಮಾಡ್ತಾ ಇದೀನಿ, ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಒಬ್ನೇ. ಈಗ ಅದನ್ನ ಕಟ್ ಮಾಡಿ ಮಾಡ್ಬೇಕು ಅಂತ ನಿಮ್ಮೆಲ್ಲರಿಗೂ ಬೇಜಾರಾಗತ್ತೆ. Definitely we are we are on a right way. Okay, ಯಾ ಯಾವುದೇ ಕಾರಣಕ್ಕೂ ಇಪ್ಪತ್ನಾಲ್ಕನೇ ತಾರೀಕು ಧರ್ಮಸ್ಥಳದಲ್ಲಿ ಕರೆದಿದ್ದಾರೆ, ಗಲಾಟೆಗಳು ಮಾಡ್ಕೊಳಕ್ ಹೋಗ್ಬೇಡಿ, ಸಾಧ್ಯವಾದ್ರೆ ಹೋಗೇಬೇಡಿ. ನಾನು ಹೇಳ್ತೀನಿ ಏನಕ್ಕೆ ಅಂತಂದ್ರೆ, ಎಸ್ ಐ ಟಿ ಒಂದು ಪಬ್ಲಿಕ್ ರಿಪೋರ್ಟ್ ಪಬ್ಲಿಕ್ ಆಗೋವರೆಗೂ ನಾವು ಧರ್ಮಸ್ಥಳದಲ್ಲಿ ಉಚ್ಚಾಟನ ಮಾಡೋದ್ ಬೇಡ. ನಾವು ಹೋಗ್ತಾ ಇಲ್ಲ, ನೀವುಗಳು ಅಷ್ಟೇ ಸಾಧ್ಯವಾದಷ್ಟು ಧರ್ಮಸ್ಥಳವನ್ನ ಅವಾಯ್ಡ್ ಮಾಡಿ. ಈಗ ಮೊನ್ನೆ ಹೋಗಿ ಗಲಾಟೆ ಆಯ್ತು, ಮೂರ್ ದಿವಸ ಬರೀ ಅದೇ. ಆ ರಂಜಿತ್ ಹೋದಾಗ ಬರೀ ಗಲಾಟೆ ವಿಷಯನ ಆಗತ್ತೆ. ಹಾಗಾಗಿ ತನಿಖೆಗೆ ಅದು ತೊಂದರೆ ಆಗ್ಬಾರ್ದು, ತನಿಖೆ ಒಳ್ಳೆ ಮಟ್ಟದಲ್ಲೇ ನಡೀಬೇಕು. ಆ ಗೊತ್ತಿದೆ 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 ಗೊತ್ತಿದೆ. ಆ, ನಾವ್ ಹೇಳೋದೇನು ಅಂತಂದ್ರೆ, ಈಗ ಅದೇ ಈ ಒಂದಷ್ಟು ಇವನು ಗೂಗಲ್ ಪೇ, ಫೋನ್ ಪೇ, ಒಂದು ಮಟ್ಟದಲ್ಲಿ ಬಿಜೆಪಿ ಅವರು ಹಿಂದೂ ಮುಸ್ಲಿಂ ಗಲಾಟೆ ಮಾಡ್ಸಕ್ಕೆ ಪಣ ತೊಟ್ಟಿದ್ದಾರೆ, ಬಟ್ ಆಗ್ತಾ ಇಲ್ಲ. ಆ ಮಂಜುನಾಥನ ಕೃಪೆಯಿಂದ ಉಪ್ಪರ್ವಾಲ ಉಪರ್ವಾಲ ಕಾ ರ್ಯಾಮ್ಸೇನ ಕುಚ್ ಬಿ ನೀವು ಹೋಗ್ಬಾರ. ಬಟ್ ಬಿಗ್ಗೆಸ್ಟ್ ಥಿಂಗ್ is ಏನೋ, we all need to maintain the discipline until ಈ ಒಂದು ಎಸ್ ಐ ಟಿ ತನಿಖೆ ಹೊರಗಡೆ ಬರೋವರೆಗೂ we need to maintain discipline. Thanks a lot, love you all, take care. ಇವತ್ತು ಟೆಕ್ನಾಲಜಿಯನ್ನ ಎಸ್ ಐ ಟಿ ಬಳಸ್ತಾ ಇದೆ, ನಮ್ಮ ನಿಮ್ಮೆಲ್ಲರ ಒತ್ತಡ. Thank you. But ಯಾವುದೇ ಕಾರಣಕ್ಕೂ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಯಾರೋ ಕರಿತಾವ್ರ ಇಪ್ಪತ್ನಾಲ್ಕನೇ ತಾರೀಕು ಹಿಂದೂಗಳೆಲ್ಲ ಒಂದಾಗಿ ಅಂತ ಅಲ್ಲಿ ಗಲಾಟೆ ಗಲಾಟೆ ಮಾಡ್ಸಕ್ಕೇನೋ ಕರಿತಾವ್ರ, ಬಿ ಕೇರ್ಫುಲ್. ನಾವ್ ಯಾರನ್ನೂ ನಂಬೋ ಪರಿಸ್ಥಿತಿ ಇಲ್ಲ. ದಯಮಾಡಿ ಧರ್ಮಸ್ಥಳಕ್ಕೆ ಯಾರಾದ್ರೂ ಕರೆದ್ರೆ ಅಲ್ಲಿ ಹೋಗಿ ಏನಾದ್ರೂ ಒಂದು ಗಲಾಟೆನೋ ಅಲ್ಲೊಂದು ಬಾಂಬ್ ಗಿಂಬಿಕ್ಕಿ ಯಾರಿಗನ ಡಿಶ್ಕ್ಯಾರ್ ಮಾಡಿಸ್ತಾರೆ. ಇವ್ರು ಮಾಡಲ್ಲ ಅಂತ ಹೇಳ್ಬೇಡಿ. ಅಲ್ಲಿ ಕರೆದ್ಬಿಟ್ಟು ಯಾವ್ದಾನ ಬಾಂಬ್ ಗಿಮ್ ಯಾವನ ಎಕ್ಸಿ ಒಂದು ಬಾಂಬ್ ಬಾಂಬ್ ಬ್ಲಾಸ್ಟ್ ಆದ್ರೆ ನನಗೆ ಗೊತ್ತಿಲ್ಲ, ಆಗ್ಬೋದು. ಮೊನ್ನೆ ವೀರೇಂದ್ರ ಹೆಗ್ಗಡೆ ರಾಜ್ಯಸಭೆಯಲ್ಲಿ ಕೇಳಿದ್ರಂತೆ, ಬಾಂಬ್.